ನಮಸ್ತೆ, terrace garden and recipe. ನೋಡಿ, ಇವತ್ತು ಅಲ್ಮಂಡ ತಂದಿದ್ನಲ್ಲ ಮೊನ್ನೆ ಫ್ಲವರ್ ಶೋಕಿನ ಮುಂಚೆ ಒಂದು ಸರಿ ಲಾಲ್ಬಾಗ್ ಹೋಗಿದ್ದೆ, ಅವಾಗ ತಂದಿದ್ದು ಅಲ್ಮಂಡ ರೆಡ್ಡು, ಅದನ್ನು ಇವತ್ತು ರೀಪಾಟ್ ಮಾಡ್ತಾಯಿದ್ದೀನಿ. ತ ಸ್ವಲ್ಪ ಲೇಟಾಗೆ ಮಾಡೋಣ ಅಂದ್ಕೊಂಡೆ, ಆದರೆ ಅದು ಬಳ್ಳಿ ಥರ ಬರ್ತಾಯಿದೆ ಆಗಲೇ, ಅದರಿಂದ ಮಾಡ್ತಾಯಿದ್ದೀನಿ. ಇವಾಗ ನಾನು ಮಾಡೋದು ಹೊಸಬ್ರು ನೋಡಿದರೆ ಕಲಿತಾರೆ ಅಂತ ಮತ್ತೆ ತೋರಿಸ್ತಾ ಇದ್ದೀನಿ ಡೀಟೇಲಾಗಿ. ಕೆಳಗಡೆ ಎರಡು ಇಂಚು ಮೂರು ಇಂಚು ಮಣ್ಣು ಹಾಕಿದ್ದೀನಿ ನಾನು. ಹೋಲ್ ಮಾಡಬೇಕು ಫಸ್ಟು, ಹೋಲ್ ಮಾಡಿ ಹೋಲ್ಗೆ ಏನಾದ್ರು ನಾವು ಪಾಟ್ ಪೀಸೋ ಟೈಲ್ಸ್ ಪೀಸೋ ಯಾವುದೋ ಒಂದು ಅಡ್ಡ ಇಟ್ಬಿಟ್ಟು ಮಣ್ಣು ಈಚೆ ಹೋಗ್ದಂಗೆ ಆಮೇಲೆ ಒಂದೆರಡು ಇಂಚು ಮಣ್ಣು ಹಾಕಬೇಕು. ಅದಾದಮೇಲೆ ಇವಾಗ ಗಾರ್ಡನಲ್ಲಿ ದಿನ ಬಂದಿರೋ ವೇಸ್ಟೆಲ್ಲ ಒಂದು ಬ್ಯಾಗಲ್ಲಿ ಅಥವಾ ಕವರಲ್ಲಿ ಸೇ ನೀವು ಸೇವ್ ಮಾಡಿ ಇಟ್ಕೊಂಡ್ರೆ ಈ ಥರ ರೀಪಾಟ್ ಮಾಡೋವಾಗ ಅನುಕೂಲ ಆಗುತ್ತೆ ನಿಮಗೆ. ಜಾಸ್ತಿ ಮಣ್ಣು ಇರೋಲ್ಲ, ಆಮೇಲೆ ಗಿಡಗಳಿಗೆ ಅದು ಕೆಳಗಡೆ ಬೇರೆಳಿಯೋಷ್ಟೊತ್ತಿಗೆ ಗೊಬ್ಬರ ಆಗಿ ಗೊಬ್ಬರನೂ ಸಿಗುತ್ತೆ. ಅದರಿಂದ ಎರಡು ಥರ ಉಪಯೋಗ ಆಗುತ್ತೆ. ಈ ಥರ ನೀವು ಪಾಟ್ ರೆಡಿ ಮಾಡ್ಕೊಳ್ಳಿ, ಮಣ್ಣನ್ನು ಕಮ್ಮಿ ಹಿಡಿಯುತ್ತೆ, ಗಿಡಗಳಿಗೆ ಪೋಷ ಗೊಬ್ಬರನೂ ಸಿಕ್ಕಂಗೆ ಆಗುತ್ತೆ. ನಾನಿವಾಗ ದೊಡ್ಡದು ಇಪ್ಪತ್ತು ಲೀಟ್ರು ಬಕೆಟ್ ಅದು ಅದರಲ್ಲಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇದು ಬಳ್ಳಿ ಅಲ್ವಾ, ಸ್ವಲ್ಪ ದಿನ ಒಂದು ವರ್ಷ ಎರಡು ವರ್ಷ ಅದರಲ್ಲೇ ಇರುತ್ತಲ್ಲ, ಅದರಿಂದ ಒಂಚೂರು ದೊಡ್ಡದಕ್ಕೆ ಹಾಕ್ಕೊಂತ ಇದ್ದೀನಿ ನಾನು. ಅದು ಬೇರೆಲ್ಲ ಕೆಳಗಡೆ ಕಾಣಿಸ್ತಾ ಇದೆ, ಚಿಕ್ಕದು ಹ್ಯಾಂಗಿಂಗು ಇದರಲ್ಲಿದೆ ಅದು, ಅದರಿಂದ ತೆಗಿತಾ ಇದ್ದೀನಿ. ನೋಡಿ, ಇವಾಗ ನಾನು ಎಷ್ಟು ಎಷ್ಟು ಹಾಕಿದೆ ಅಂತ ನಿಮಗೆ ಗೊತ್ತಿರ್ಬೋದು. ಕೆಳಗಡೆ ಒಂದು ಎರಡು ಮೂರು ಇಂಚ್ ಮಣ್ಣು ಹಾಕಿದ್ದೀನಿ, ಇದೇ ಥರ ಕಲಸಿರೋದು. ಕಲಸಿರೋ ಮಣ್ಣಿಗೆ ನಾನು ಕೋಕೋಪೀಟು, ಆಮೇಲೆ ಸ್ವಲ್ಪ ಬೇವಿನ ಹಿಂಡಿ, ಸ್ವಲ್ಪ ಇದು ಬೂದಿ, ಮೂರು ಮಿಕ್ಸ್ ಮಾಡಿ ಗೊಬ್ಬರ ಒಂದು ಸ್ವಲ್ಪ ವರ್ಮಿ ಕಾಂಪೋಸ್ಟ್ ಗೊಬ್ಬರ ಹಾಕಿದ್ದೀನಿ ನಾನು. ನಿಮ್ಮ ಹತ್ರ ಯಾವ ಗೊಬ್ಬರ ಇದ್ದರೂ ಅದು ಹಾಕ್ಕೋಬೋದು, ಸಗಣಿ ಗೊಬ್ಬರ ಅಥವಾ ಕಿಚನ್ ವೇಸ್ಟ್ ಗೊಬ್ಬರ, ವರ್ಮಿ ಕಾಂಪೋಸ್ಟ್ ಯಾವುದಿದ್ದರೆ ಅದು ಹಾಕ್ಕೋಬೋದು. ಯಾವ್ದಾದ್ರು ಒಂದು ಹಾಕ್ಕೊಳ್ಳಿ, ಎಲ್ಲನೂ ಬೇಡ. ಕುರಿ ಗೊಬ್ಬರ ಇದ್ದರೆ ಅದನ್ನು ಹಾಕ್ಕೋಬೋದು. ಕುರಿ ಗೊಬ್ಬರ ಸ್ವಲ್ಪ ಲ ನಿಧಾನವಾಗಿ ರಿಲೀಸ್ ಆಗುತ್ತೆ, ಇವೆಲ್ಲ ಬೇಗ ಬೇಗ ಇದಾಗುತ್ತೆ, ಅಷ್ಟೇ ವ್ಯತ್ಯಾಸ, ಇನ್ನೇನಿಲ್ಲ. ಯಾವ್ದು ಹಣ್ಣಿನ ಗಿಡ ಆಗಲಿ ಹೂವಿನ ಗಿಡ ಆಗಲಿ ಇದೇ ಮೆಥಡ್ ಮಾಡಬೇಕು. ಅಂದರೆ ಆ ಪಾಟ್ಗಳು ಸೈಜ್ ನೋಡ್ಕೊಂಡು ನೀವು ವೇಸ್ಟ್ ಹಾಕ್ಕೋಬೇಕಾಗುತ್ತೆ. ಎಲ್ಲ ಪಾಟ್ಗೂ ಜಾಸ್ತಿ ವೇಸ್ಟ್ ಹಾಕ್ಕೋಬಾರ್ದು. ಚಿಕ್ಕ ಪಾಟ್ ಆದರೆ ಸ್ವಲ್ಪ ಕಮ್ಮಿನೇ, ಒಂದೇ ಲೇಯರ್ ಹಾಕ್ಕೋಬೇಕು. ತುಂಬ ದೊಡ್ಡ ಸುಮಾರಾಗಿ ಬಕೆಟ್ ಆದರೆ ಇವಾಗ ಎರಡು ಮೂರು ಲೇಯರ್ ಹಾಕ್ತೀನಿ ನಾನು. ಇನ್ನೂ ದೊಡ್ಡ ಪಾಟ್ ಆದರೆ ಮೂರು ಅಥವಾ ನಾಲ್ಕು ಲೇಯರ್ ಹಾಕ್ತೀನಿ ಹಾಕ್ತೀನಿ. ದೊಡ್ಡ ದೊಡ್ಡ eighteen by eighteen grow bag ಇರ್ತಾವಲ್ಲ, ಅಂಥವಕ್ಕೆ ಇನ್ನೂ ಜಾಸ್ತಿ ಹಾಕ್ತೀನಿ ನಾನು. ಈ ಥರ ಮಾಡ್ಕೊಂಡು ಮಾಡ್ಕೊಂಡು ಹಾಕೋದ್ರಿಂದ ಮಣ್ಣು ಕಮ್ಮಿ ಆಗುತ್ತೆ. ಆಮೇಲೆ ಗೊಬ್ಬರ ಪದೇ ಪದೇ ಕೊಡೋಷ್ಟಿರಲ್ಲ. ನಾವು ಮತ್ತೆ ಅದರಲ್ಲಿ ಹಾಕಿರೋದು ಹೂವು ಗಿವ್ವ ಬಿಟ್ಟು ಆಕ ಒಂದು ಆ ಮೂರು ತಿಂಗಳು ಆರು ತಿಂಗಳು ಆದಮೇಲೆ ನೀವು ಬೇಕಾದ್ರೆ ಒಂಚೂರು ಗೊಬ್ಬರ ಕೊಡ್ಬೋದು. ಆ ಥರ ಮಾಡ್ಕೋಬೋದು. ತರಕಾರಿ ಗಿಡಕ್ಕೂ ಅಷ್ಟೇ, ಹಣ್ಣಿನ ಗಿಡ ಅಷ್ಟೇ, ಹೂವಿನ ಗಿಡಕ್ಕೂ ಅಷ್ಟೇ. ಫಸ್ಟು ಸ್ಟಾರ್ಟಿಂಗ್ ತಂದಾಗ ನಾವು ಈ ಥರ ಮಾಡ್ಕೊಂಬಿಟ್ರೆ ನೋಡಿ, ನಾನು ಎರಡು ಲೇಯರ್ ಆದಮೇಲೆ ಕಿಚನ್ ವೇಸ್ಟ್ ಹಾಕ್ತಾಯಿದ್ದೀನಿ. ಕಿಚನ್ ವೇಸ್ಟು ಮೇಲೆ ಏನಕ್ಕೆ ಹಾಕಬೇಕು ಅಂದರೆ, ಕಿಚನ್ ವೇಸ್ಟಲ್ಲಿ ನೀರಿನಂಶ ಬೇಗ ಬಿಡುತ್ತೆ. ನಾವು ಕೆಳಗಡೆ ಹಾಕ್ಕೊಂಬಿಟ್ರೆ ಓಲಿಂದ ಕಿಚನ್ ವೇಸ್ಟದ್ದು ನೀರೆಲ್ಲ ಬಂದು ಸ್ಮೆಲ್ ಬರುತ್ತೆ. ಅದರಿಂದ ನೀವು ಲಾಸ್ಟಲ್ಲಿ ಮೂರನೇ ಲೇಯರ್ ಹಾಕ್ತಿರಲ್ಲ, ಆವಾಗ ಕಿಚನ್ ವೇಸ್ಟ್ ಹಾಕ್ಕೊಂಡು ಮಣ್ಣು ಹಾಕಬೇಕು. ಅದ್ರ ಮೇಲೆ ಮಣ್ಣು ಸುಮಾರು ಒಂದು ಐದಾರು ಇಂಚ್ ಮಣ್ಣು ಹಾಕಬೇಕು ಕಿಚನ್ ವೇಸ್ಟ್ ಮೇಲೆ. ಎರಡು ಇಂಚು ಮೂರು ಇಂಚು ಹಾಕ್ಬಾರ್ದು, ಯಾಕೆಂದರೆ ಗಿಡ ಇಡ್ತಾ ಇದ್ದೀವಲ್ಲ, ಹೀಟ್ ಬರುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಮಣ್ಣು ಜಾಸ್ತಿನೇ ಹಾಕಬೇಕು. ಇವಾಗ ಕೆಳಗಡೆ ನಾವು ಎರಡು ಇಂಚೇ ಮಣ್ಣು ಹಾಕ್ಬಿಟ್ಟು ವೇಸ್ಟೆಲ್ಲ ಹಾಕಿದ್ದೀವಲ್ಲ, ಅದೇ ಥರ ಕಿಚನ್ ವೇಸ್ಟು ಲಾಸ್ಟಲ್ಲಿ ಹಾಕ್ಬಿಟ್ಟು ಒಂದು ಐದು ಇಂಚು ಮಣ್ಣು ಹಾಕ್ಬಿಟ್ಟು ಆಮೇಲೆ ನೀವು ರಿಪಾಟ್ ಮಾಡ್ಕೊಬೋದು. ನೋಡಿ, ನಾನು ಕಲಸಿಟ್ಟಿರೋದು ಹಳೆ ಮಣ್ಣಿದು, ಅದರಲ್ಲಿ ಎರೆಹುಳ ಕೂಡ ಇದೆ. ಎರೆಹುಳ ನನ್ನ ಪ ಗಾರ್ಡನಲ್ಲಿ ಪ್ರತಿಯೊಂದು ಪಾಟಲ್ಲೂ ಇದೆ. ನಾನು ಮಳೆ ಬಂದಾಗಂತೂ ತುಂಬ ಹೋಗುತ್ತೆ. ಈ ಸರಿ ಮಳೆಯಲ್ಲೂ ಹೋಗಿದ್ದಾವೆ ಸ್ವಲ್ಪ. ಅವು ಒಂದು ಸರಿ ನಾವು ಕ ಅದ್ರ ಯಾವ ಥರ ಬರ್ತವೆ ಎರೆಹುಳು ಅಂತಲೂ ಕೇಳ್ತಾ ಇದ್ದಾರೆ. ವೇಸ್ಟ್ ಡಿಕಂಪೋಸರು ಹಾಕೋದ್ರಿಂದನೂ ಎರೆಹುಳ ಬರ್ತವೆ, ಕಿಚನ್ ವೇಸ್ಟ್ ಹಾಕೋದ್ರಿಂದನೂ ಬರ್ತವೆ, ಗಾರ್ಡನ್ ವೇಸ್ಟ್ ಹಾಕೋದ್ರಿಂದನೂ ಬರ್ತವೆ. ನಾವು ವೇಸ್ಟ್ ಎಲ್ಲ ಹಾಕ್ತೀವೋ, ನಾವು ಕೆಮಿಕಲ್ ಏನೂ ಯೂಸ್ ಮಾಡಲ್ಲ ಅಲ್ವಾ, ಅದರಿಂದ ಎರೆಹುಳುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ನೋಡಿ, ಇದನ್ನು ತೆಗಿತಾ ಇದ್ದೀನಿ ನಾನು. ತುಂಬ ಚಿಕ್ಕದಿದು, ನಾನು ಆದರೂ ಪರವಾಗಿಲ್ಲ ಅಂತ ಇಟ್ಟಿದ್ದೆ, ಆದರೆ ಮೇಲೆ ಬಳ್ಳಿ ಥರ ಬರ್ತಾಯಿದೆ. ಇದು ಮುರಿದೋಗಿದೆ ನೋಡಿ, ಆಗಲೇ ಒಂದು ಪ್ಲಾಸ್ಟಿಕ್ ಅಲ್ವಾ, ಬಿಸಿಲಿಗೆ ಮುರಿದೋಗ್ಬಿಡುತ್ತೆ. ಅಲ್ಲಿ ಎಷ್ಟು ದಿನ ಆಗಿತ್ತೋ ಗೊತ್ತಿಲ್ಲ, ಇಲ್ಲಿನೂ ತೆಗಿಯೋಕೆ ಹೋದರೆ ಒಂದು ಮುರಿದೋಯ್ತು. ಅದಕ್ಕೆ ಸರಿ ಇದು ಅದು ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಇದು ಹ್ಯಾಂಗ್ ಮಾಡೋಕ್ಕೆ ಬರೋಲ್ಲ. ಇದೆಲ್ಲರೂ ಒಂದು ಕಡೆ ಇಟ್ಕೊಂಬಿಟ್ಟು ಯಾವ್ದಾದ್ರು ಒಂದು ಸಣ್ಣ ಗಿಡ ಹಾಕ್ಕೋಬೋದು ಅಥವಾ ಕಟಿಂಗ್ ಇಟ್ಕೋಬೋದು ಆ ಥರ. ಇವಾಗ ನಾನು ಎಲ್ಲ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಅವ್ರ ಕೋಲು ಅವರೇ ಇಟ್ಟಿದ್ದರು, ಅದರಲ್ಲಿ ನಾನೇ ಇಟ್ಟಿದ್ದಲ್ಲ, ಯಾಕೆಂದರೆ ಬಳ್ಳಿ ಅಲ್ವಾ, ಅದಕ್ಕೆ ಕಟ್ಟಿದ್ರು ಅವರು. ಆಮೇಲೆ ಅದು ಒಳ ಅಲ್ಮಂಡ ಸಸಿ ಯಾವುದ್ರಲ್ಲಿ ಮಾಡಿದ್ದಾರೆ ಅಂದರೆ ಕೋಕೋಪಿಟ್ದು ಒಂದು ಚಿಕ್ಕ ಚಿಕ್ಕ ಬುಟ್ಟಿ ಥರ ಪ್ಲಾಸ್ಟಿಕ್ಕು, ಆ ಪ್ಲಾಸ್ಟಿಕ್ಕು ಕರಗುತ್ತೆ ಅನಿಸುತ್ತೆ, ಅಂಥದ್ರಲ್ಲಿ ಇಟ್ಟು ಕಟಿಂಗ್ ಇಟ್ಟಿದ್ರು ಅವರು. ಅದನ್ನು ಬೆಳೆದಿದೆ ಇವಾಗ. ಅದೇ ಥರ ಇನ್ನೊಂದು ಪಾಟಲ್ಲಿ ಇಟ್ಬಿಟ್ಟಿದ್ದಾರೆ ಅವರು. ಇವನ್ನ ತೆಗೆದು ಬಿಡ್ತೀನಿ ನಾನು, ಇವು ತೆಗೆದು ಎಸ್ಬಿಡ್ತೀನಿ, ಯಾಕೆಂದರೆ ಅದು ಇನ್ನು ಹ್ಯಾಂಗ್ ಮಾಡೋಕ್ಕೆ ಬರಲ್ವಲ್ಲ, ಅದು ಇದೇ ಪಾಟ್ ಹಂಗೆ ಇಟ್ಕೋಬೋದು, ಆ ಥರ ಮಾಡ್ಕೋಬೋದು. ಅಥವಾ ಎಲ್ಲರೂ ಎರಡು ಹಂಗಿದ್ರೂ ಮೇಲೆ ಇಟ್ಕೋಬೋದು ಆ ಥರ. ನೋಡಿ, ಅಲ್ಲಿ ಕಾಣಿಸ್ತೈತೆ, ಮೇಲೆ ಕಾಣಿಸ್ತೈತೆ ಅದು ಯಾವುದ್ರಲ್ಲಿ ಕಟಿಂಗ್ ಇಟ್ಟಿದ್ರು ಅಂತ. ಚೆನ್ನಾಗಿ ಬೇರಂತೂ ಬಿಟ್ಕೊಂಡಿದೆ, ತೆಗೆದ್ಬಿಟ್ಟು ನಾನು ಇಡ್ತಾಯಿದ್ದೀನಿ. ಬೆಳೀತಾ ಇದೆ ನೋಡಿ ಸೈಡಿಂದ ನಾನು ತಂದ ಮೇಲೆ ಅದು ಚಿಗುರು ಹೊಡಿತಾ ಇರೋದು. ಅದಕ್ಕೆ ಇನ್ನು ಲೇಟ್ ಮಾಡೋದು ಬೇಡ ಅಂಥೇಳಿ ಇಡ್ತಾಯಿದ್ದೀನಿ. ಅದು ತಂದ ಮೇಲೆ ಒಂದು ಹೂವನೂ ನನ್ನ ಗಾರ್ಡನಲ್ಲಿ ಅರಳಿತ್ತು. ಫಸ್ಟು ಹೂವು ಇದ್ದಿದ್ದೇ ನೋಡಿ ತಂದ್ವಿ, ಅದಾದಮೇಲೆ ತಂತ. ಇದು ಸ್ವಲ್ಪ ರೇಟ್ ಜಾಸ್ತಿ ಅಲ್ಮಂಡ, ಕಲರ್ಗಳು ಹೂವು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನನ್ನ ಹತ್ರ ಎಲ್ಲೋ ಇತ್ತು, ಇದು ರೆಡ್ಡು. ಇನ್ನೂ ಒಂದು ಮೊನ್ನೆ ನಾನು ಆನ್ಲೈನಲ್ಲಿ ವೈಟ್ ತರಿಸ್ಕೊಂಡಿದ್ದೀನಿ. ಅದು ತುಂಬ ಚಿಕ್ಕ ಗಿಡ, ಒಂದು ಆರೇಳು ಎಲೆ ಇದೆ ಅಷ್ಟೇ, ಅದು ಇನ್ನೂ ಬಳ್ಳಿ ಥರನೂ ಬಂದಿಲ್ಲ. ಅದು ನಿಧಾನವಾಗಿ ರೀಪಾಟ್ ಮಾಡ್ಕೊತೀನಿ. ಅದನ್ನು ರೀಪಾಟ್ ಮಾಡೋವಾಗ ಆ ಗಿಡ ತೋರಿಸ್ತೀನಿ ನಿಮಗೆ ಯಾವ ಥರ ಐತೆ ಹೆಂಗೆ ಅಂತ.
ಇವಾಗ ಚಿಕ್ಕದು ನರ್ಸರಿ ಪಾಟಲ್ಲಿ ರಿಪಾಟ್ ಮಾಡಿದ್ದೀನಿ. ಅವ್ರು ಸಣ್ಣ ಕವರ್ಗೆ ಹಾಕಿ ಕಳಿಸಿದ್ರು, ನರ್ಸರಿ ಪಾಟಿಗೆ ಹಾಕಿದ್ದೀನಿ. ನೋಡಿ ಬೇರು ನೋಡಿ ಎಲ್ಲ ಕಡೆ ಇದು ಮಾಡಿದೆ. ಜಾಸ್ತಿ ಕೋಕೋಪಿಟ್ ಹಾಕಿದ್ದಾರೆ ಅವ್ರು, ಮಣ್ಣೇನು ಹಾಕಿಲ್ಲ ಜಾಸ್ತಿ. ಈ ಕೋಕೋಪಿಟಲ್ಲಿ ಸ್ವಲ್ಪ ದಿನ ಚೆನ್ನಾಗಿರುತ್ತೆ, ಮಣ್ಣಿಲ್ಲ ಅಂದರೆ ಗಿಡಗಳು ಜಾಸ್ತಿ ಬೆಳೆಯಲ್ಲ. ಮಣ್ಣು ಬೇಕೇ ಬೇಕು ಎಲ್ಲ ಗಿಡಗಳಿಗೆ. ಅವರು ಕಟಿಂಗು ಬೇಗ ಬೇರು ಬೆಳೆಯುತ್ತೆ ಅನ್ನೋಕ್ಕೆ ನರ್ಸರಿಗಳಲ್ಲೆಲ್ಲ ಕೋಕೋಪಿಟ್ ಜಾಸ್ತಿ ಹಾಕಿರ್ತಾರೆ. ತಂದ ಮೇಲೆ ನಾವು ಈ ಥರ ಮಣ್ಣು ಮಿಕ್ಸ್ ಮಾಡ್ಕೊಂಡು ನೆಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಮಧ್ಯ ಮಧ್ಯೆ ನೀವು ಇವಾಗ ರೀಪಾಟ್ ಆದಮೇಲೆ ಒಂದು ಎರಡು ಮೂರು ದಿನ ಅಥವಾ ಒಂದು ವಾರ ಹತ್ತು ದಿನ ಕೆಳಗಡೆ ದೊಡ್ಡ ದೊಡ್ಡದು ಹಾಕಿರುತ್ತಲ್ಲ ಮೊದಲು ಬಂದಿರೋ ಎಲೆ, ಅವು ಒಣಗ್ತಾ ಇರುತ್ತೆ ಅಥವಾ ಯೆಲ್ಲೋ ಕಲರ್ ಆಗ್ತಾ ಇರುತ್ತೆ, ಮಚ್ಚೆ ಮಚ್ಚೆ ಆಗುತ್ತೆ. ಅವನ್ನೆಲ್ಲ ಡೈಲಿ ನೋಡ್ಕೊಂಡು ತೆಗಿತಾ ಇರಬೇಕು. ನಾವು ರೀಪಾಟ್ ಮಾಡಿದ ಮೇಲೆ ಹಿಂಗೆ ಆಯಿತಾ ಅಂತ ಗಾಬರಿ ಆಗೋದು ಬೇಡ. ಯಾಕೆಂದರೆ ಸ್ವಲ್ಪ ನಾವು ಓಪನ್ ಮಾಡಿ ಇದು ಮಾಡಿರ್ತೀವಲ್ಲ, ಸೆಟ್ ಆಗಕ್ಕೆ ಸ್ವಲ್ಪ ದಿನ ಬೇಕಾಗುತ್ತೆ. ನೋಡಿ ಪ್ಲಾಸ್ಟಿಕ್ ಥರ ಇದೆ ಅದು, ಪ್ಲಾಸ್ಟಿಕ್ಕು ಅಲ್ಲ ಪೇಪರು ಅಲ್ಲ, ಆ ಥರ ಇದೆ ಅದು. ಅದನ್ನು ನಾನು ಎಷ್ಟಾಗುತ್ತೋ ಸಾಧ್ಯ ಅಷ್ಟು ಕಿತ ತೆಗಿತಾ ಇದ್ದೀನಿ. ಯಾಕೆಂದರೆ ನನಗೆ ಅದು ಪ್ಲಾಸ್ಟಿಕ್ ಅಂಶ ಅನ್ನಿಸ್ತು, ಅದರಿಂದ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಬಿಸಾಕಿ ಇಡ್ತಾಯಿದ್ದೀನಿ. ಅದು ಸುಮ್ಮನೆ ಹಿಂಗೆ ಬಂದರೆ ಬಂತು, ಜಾಸ್ತಿ ಏನು ಕಷ್ಟಪಡಬೇಕಾಗಿರಲಿಲ್ಲ. ಅದರಿಂದ ನೀವು ಆ ಥರ ಮಾಡ್ಕೊಳ್ಳಿ. ಇದು ಇದು ಹಿಂಗೆ ಮಾಡೋದು ನೋಡ್ಸೋದ್ರಿಂದ ಹೊಸಬ್ರು ಪೂರ್ತಿ ರಿಪಾಟ್ ಮಾಡೋದು ಗೊತ್ತಾಗುತ್ತೆ ಅಂತ. ಆಮೇಲೆ ಯಾವುದೇ ಪಾಟಿಂದ ಫಸ್ಟು ಗಿಡ ತೆಗಿಬೇಕಾದ್ರೆ ಸುತ್ತ ಈ ಥರ ಯಾವ್ದಾದ್ರು ಚೂಪಾದ ಕಡ್ಡಿ ಅದು ಇದ್ದರೆ ಮಣ್ಣು ಲೂಸ್ ಮಾಡ್ಕೊಳ್ಳಿ. ಮಣ್ಣು ಕೋಕೋಪೀಟು ಏನೇ ಇದ್ರೂ ಬೇರು ಎಳ್ಕೊಂಡಾಗ ಅದು ಗಟ್ಟಿಯಾಗಿರುತ್ತೆ. ಅದನ್ನು ಒಂಚೂರು ನಾವು ತಕ್ಷಣ ಎಳೆದ್ರೆ ಬೇರು ಕಟ್ಟುಗಳಾಗ ಕಟ್ಟಾಗೋ ಚಾನ್ಸ್ ಇರುತ್ತೆ. ಅದರಿಂದ ಸುತ್ತ ಫಸ್ಟು ಲೂಸ್ ಮಾಡ್ಕೋಬೇಕು, ಆಮೇಲೆ ನಮಗೆ ತೆಗಿಯೋಕೆ ಈಸಿ ಆಗುತ್ತೆ. ಒಂಚೂರು ಉಲ್ಟಾ ಮಾಡಿ ತೆಗೆದುಬಿಟ್ರೆ ಬಂದ್ಬಿಡುತ್ತೆ. ಈ ಉಲ್ಟಾ ಮಾಡ್ದೇ ಬಂದ್ಬಿಡುತ್ತೆ ಅದು ಫುಲ್ಲು. ನಾನು ಲೂಸ್ ಮಾಡಿದ್ದಕ್ಕೆ ನೋಡಿ ಎಲ್ಲ ಪೂರ್ತಿ ಆ ಪಾಟ್ ಎಷ್ಟಿತ್ತೋ ಅಷ್ಟು ಬೇರು ಎಳ್ಕೊಂಡಿದೆ. ನಾನು ಬೇರೆಲ್ಲ ಏನು ಡಿಸ್ಟರ್ಬ್ ಮಾಡೋಕ್ಕೋಗಲ್ಲ, ಯಾಕೆಂದರೆ ಇದರಲ್ಲಿ ಬುಟ್ಟಿ ಇಲ್ಲ, ಕವರಲ್ಲಿ ಚಿಕ್ಕ ಇದರಲ್ಲಿ ಇಟ್ಟಿರೋದಲ್ವ, ಗೊತ್ತಾಗುತ್ತೆ ನಮಗೆ. ಅದನ್ನು ನಾನು ಡಿಸ್ಟರ್ಬ್ ಮಾಡೋಕ್ಕೋಗಲ್ಲ. ನೋಡಿ ಬ ಇದು ರೆಡಿ ಮಾಡಿದ್ದೀನಲ್ಲ ಬಕೆಟು ಮಣ್ಣಾಕಿ ಇವಾಗ ಅದರಲ್ಲಿ ಇಟ್ಬಿಡ್ತೀನಿ. ಇಟ್ಟು ಅದು ನೆಕ್ಸ್ಟು ನೀವು ಬೆಳೆದಂಗೆಲ್ಲ ನಾನು ಯಾವಾಗಾದ್ರು ವಿಡಿಯೋ ಮಾಡೋವಾಗ ಅದನ್ನು ಅಪ್ಡೇಟ್ ಕೊಡ್ತಾ ಇರ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದರೆ ನಾನು ಮಾಡೋ ಕೆಲಸ, ಹೇಳೋವು ಟಿಪ್ಸು ಎಲ್ಲ ನಿಮ್ಗೆ ಅರ್ಥ ಆಗುತ್ತೆ. ಆಮೇಲೆ ಮತ್ತೆ ನಾನು ರೀಪಾಟ್ ಮಾಡೋದನ್ನು ಬೇಕು ಅಂತ ನೀವು ನನಗೆ ಅನಿಸಿದರೆ ಪ್ರತಿಯೊಂದು ಗಿಡನೂ ರೀಪಾಟ್ ಮಾಡೋದು ತೋರಿಸಿ ಅಂದಾಗ ನಾನು ವಿಡಿಯೋ ಮಾಡ್ತೀನಿ. ಇಲ್ಲ ಅಂದರೆ ಒಂದೊಂದು ವಿಡಿಯೋ ಮಾಡೋಕ್ಕೆ ಹೋಗ್ತಾಯಿಲ್ಲ. ಯಾಕೆಂದರೆ ಇವಾಗ ಎರಡು ಮೂರು ವರ್ಷದಿಂದ ಸುಮಾರು ರಿಪಾಟ್ಗಳು ತೋರಿಸಿದ್ದೀನಲ್ವ, ಒಬ್ಬೊಬ್ರಿಗೆ ಬೇಜಾರಾಗುತ್ತೆ. ನೋಡಿ ನಾನು ಎಲ್ಲಿ ಇಡಬೇಕು ಅಂದ್ಕೊಂಡಿರ್ತೀನೋ ಆ ಜಾಗದಲ್ಲಿಟ್ಟು ನೀರು ಹಾಕ್ತೀನಿ. ಇವಾಗೆಲ್ಲ ಪೂರ್ತಿ ರಿಪಾಟ್ ಆಯಿತು. ರಿಪಾಟ್ ಆದಮೇಲೆ ನಾನು ಒಂದು ಕೋಲು ಹಾಕ್ಬಿಟ್ಟು ಚೆನ್ನಾಗಿ ಕಟ್ಟಿದ್ದೀನಿ, ಯಾಕೆಂದರೆ ಬೇರೆ ಎಳ್ಕೋವರೆಗೂ ಗಾಳಿ ಅಲ್ಲಾಡಬಾರ್ದು ಅಂತ. ಇವಾಗ ಲಾಸ್ಟಲ್ಲಿ ಎಪ್ಸಮ್ ಸಾಲ್ಟು ಎಪ್ಸಮ್ ಸಾಲ್ಟ್ ಯಾಕೆ ಹಾಕಬೇಕು ಅಂದರೆ ಬೇರು ಶಾಖಕ್ಕೆ ಗುರಿಯಾಗಿರುತ್ತೆ ತೆಗೆದಾಗ, ಅದು ಕಂಟ್ರೋಲ್ ಆಗೋಕ್ಕೆ ಹಾಕ್ತೀವಿ. ಅದು ಅಲ್ಲದೆ ಬೇರುಗಳು ಚೆನ್ನಾಗಿ ಇಳ್ಕೊಳ್ಳೋಕ್ಕೂ ಸಹಾಯ ಮಾಡುತ್ತೆ ಎಪ್ಸಮ್ ಸಾಲ್ಟು. ಅದರಿಂದ ಆಮೇಲೆ ಎಲೆಗಳು ಗ್ರೀನಾಗಿರುತ್ತೆ. ಅದರಿಂದ ನೀವು ಲಾಸ್ಟಲ್ಲಿ ಯಾವುದೇ ಗಿಡಗಳು ರಿಪಾಟ್ ಮಾಡಿದರೆ ಒಂಚೂರು ಎಪ್ಸಮ್ ಸಾಲ್ಟ್ ಹಾಕಿ, ಇಲ್ಲಿ ನಾನು ನಿಮಗೆ ನೋಡ್ಸೋಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಯಾಕೆಂದರೆ ಇಲ್ಲಿ ನಾನು ರಿಪಾಟ್ ಮಾಡ್ತಾಯಿದ್ದೀನಲ್ಲ, ಇಲ್ಲೆಲ್ಲ ಜಾಸ್ತಿ ನೀರು ಕೆಳಗಿಳಿಯೋವರೆಗೂ ಹಾಕ್ಬಿಟ್ರೆ ಇಲ್ಲಿ ಗಲೀಜಾಗುತ್ತೆ, ಮತ್ತು ನಂಗೆ ಕೆಲಸ ಮಾಡೋಕ್ಕಾಗಲ್ಲ. ನಿಮಗೆ ನೋಡ್ಸೋಕ್ಕೆ ಎಪ್ಸಮ್ ಸಾಲ್ಟ್ ಹಾಕಿದ್ಮೇಲೆ ಒಂಚೂರು ನೀರು ಹಾಕಿದ್ದೀನಿ. ಅಲ್ಲಿ ಇಡಬೇಕು ಅಂದ್ಕೊಂಡಿದ್ವೋ ಆ ಜಾಗದಲ್ಲಿ ಇಟ್ಬಿಟ್ಟು ನಾನು ಕೆಳಗಡೆ ಹೋಲ್ ಮಾಡಿದ್ದೀವಲ್ಲ, ಆ ಹೋಲಿಂದ ನೀರು ಈಚೆ ಬರೋವರೆಗೂ ನೀರು ಹಾಕ್ಬೇಕು ಫಸ್ಟ್ ಟೈಮು. ಮಳೆ ಬರಲಿ ಬರ್ದೇ ಹೋಗಲಿ, ಫಸ್ಟು ರಿಪಾಟ್ ಮಾಡಿದಾಗ ಹೋಲಿಂದ ಈಚೆ ಬರಬೇಕು. ಆವಾಗ ಒಳಗಡೆ ಏರ್ ಬಬ್ಬಲ್ಸ್ ಏನಾರು ಇದ್ದರೆ ಈಚೆ ಬರುತ್ತೆ, ಆವಾಗ ಗಿಡಗಳಿಗೆ ಏನೂ ಎಫೆಕ್ಟ್ ಆಗೋಲ್ಲ ಆ ಥರ. ಆಮೇಲೆ ಇವತ್ತು ಮಾ ರೆಡಿ ಮಾಡಿರೋ ಪಾಟುಗಳು ಇವು. ಒಂದೊಂದು ನಾನು ದಿನ ಯಾವ ಹಳೆ ಗಿಡ ಆಗಿರ್ತವೋ ಅವನ್ನೆಲ್ಲ ತೆಗೆದು ರಿಪಾಟ್ ಮಾಡ್ಕೊಂಡು ವೇಸ್ಟೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಹಿಂಗೆ ಮಾಡಿಡೋದ್ರಿಂದ ನಾವು ಯಾವಾಗಾರು ಗಿಡ ತಂದಾಗ ಇದು ಒಂದು ಎಂಟತ್ತು ದಿನ ಹದಿನೈದು ದಿನ ಆಗಿದ್ದರೆ ಸಡನ್ನಾಗಿ ಆ ಗಿಡಗಳು ಇದರಲ್ಲಿ ರಿಪಾಟ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಇದರಲ್ಲಿ ಒಂದು ಯಾವುದೋ ಒಂದು ಚಿಕ್ಕ ಸಸಿ ಇತ್ತು, ಇಟ್ಟು ಈ ಕಡೆ ಸ್ವಲ್ಪ ತಗ್ಲಾಕಿದ್ದೀನಿ ನಾನು. ಅಂದರೆ ಅದಕ್ಕೆ ಕೆಳಗಡೆ ಪಿಲ್ಲರ್ ಮೇಲೆ ಬರೋಂಗೆ ಮಾಡಿದ್ದೀನಿ, ಬೀಳ್ದಂಗೆ. ಕೂತ್ಕ ಅಕಸ್ಮಾತ್ ಜಾರಿದ್ರೂ ಪಿಲ್ಲರ್ ಮೇಲೆ ಕೂತ್ಕೊಳ್ಳೋಂಗೆ. ಆಮೇಲೆ ಇಲ್ಲಿ ದಾಸವಾಳ ಕಟಿಂಗು ಅದು ಲಾಲ್ಬಾಗಿನ ತಂದಿದ್ದೆ, ರಿಪೀಟ್ ಮಾಡಿದ್ನಲ್ಲ ಚಿಕ್ಕ ಚಿಕ್ಕ ಪಾಟು, ಅವನ್ನೆಲ್ಲ ಇಲ್ಲಿ ಅರ್ಶಿನ ಗಿಡದ ಮಧ್ಯೆ ಇಟ್ಟಿದ್ದೀನಿ, ಜಾಗ ಇದೆಯಲ್ಲ ಅಂತ. ಯಾಕೆಂದರೆ ಪಾಟ್ಗಳು ಇಡುವಾಗ ನಾವು ಕೆಳಗಡೆ ನೆಲದ ಮೇಲೆ ಇಡೋಕ್ಕಾಗಲ್ವಲ್ಲ, ಈ ಥರ ನೋಡ್ಕೊಂಡು ಇಡ್ತೀನಿ. ನಮಸ್ತೆ. ವಿಡಿಯೋ ನೋಡಿದವ್ರು ಲೈಕ್ ಮಾಡಿ ಹೋಗಿ, ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ.